ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡು ಅಲ್ಲಿಂದ ಸಾವಿರದ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗಿನ ಸಾಲಿನಲ್ಲಿ ನಮ್ಮ ಮೋಟಾರು ವಾಹನ ನಿರೀಕ್ಷಕರು ನಮ್ಮ ಇಲಾಖೆ ವತಿಯಿಂದ ಓವರ್ಲೇಡ್ ಓವರ್ಲೋಡ್ ಕೇಸ್ ಆಗಲಿ ಅಥವಾ ಇತರೆ ಪ್ರಕರಣಗಳಿಗೆ ತಪ್ಪಿತಸ್ಥರಾದಾಗ ಅಂಥವುಗಳನ್ನೆಲ್ಲ ಹಿಡಿದು ಚೆಕ್ ರಿಪೋರ್ಟೆಲ್ಲ ಹಾಕಿರ್ತಾರೆ. ಅದಕ್ಕೆ ಇಲಾಖಾ ಶಾಸನ ಕಾನೂನು ಪ್ರಕರಣ ಅಂದರೆ D S A, departmental statutory actions ಅಂತ ಹೇಳ್ತಾರೆ. ಅದರ ಅಡಿಯಲ್ಲಿ ನಾವು ಕೆಲವೊಂದು ವೆಹಿಕಲ್ ಮೇಲೆ ಬ್ಲ್ಯಾಕ್ ಲಿಸ್ಟು ಮಾಡಿರ್ತೀವಿ, ಡಿ ಎಸ್ ಎ ನೋಟಿಸು ಕೊಟ್ಟಿರ್ತೀವಿ. ಆ ಈ ಅವಧಿಯಲ್ಲಿ ಎಷ್ಟು ವಾಹನಗಳ ಮೇಲೆ ನಾವು ನೋಟಿಸ್ ಕೊಟ್ಟಿದ್ದೀವಿ ಅಂಥವರಿಗೆ ಈಗ ಒಂದು ಡಿ ಎಸ್ ಎ ಕೇಸು ಒಂದು ಓವರ್ಲೋಡಿಗೆ ಪ್ರತಿ ಟನ್ನಿಗೆ ಎರಡು ಎರಡು ಸಾವಿರದಂಗೆ ಇರುತ್ತೆ. ಒಂದು ನಾಲ್ಕು ಟನ್ ಅಂದರೆ ಎಂಟು ಸಾವಿರ ಅಂದ್ಕೊಳ್ಳಿ, ಪ್ಲಸ್ ಹದಿನೈದು ಸಾವಿರ, ಐದು ಸಾವಿರ ಎಕ್ಸ್ಟ್ರಾ ಅದು ಮತ್ತೊಂದು ಇರುತ್ತೆ. ಒಂದು ಹತ್ತು ಸಾವಿರ ಆಗಿದ್ರೂ ಅದಕ್ಕೆ ನಾವು ಐದು ಸಾವಿರದೊಳಗೆ ಮಾಡಿ ಮುಕ್ತಾಯ ಮಾಡಿ ಕೊಡೋದಕ್ಕೆ ಒಂದು ಕ್ಯಾಂಪೇನ್ ಥರ ಮಾಡ್ಕೊಂಡಿದ್ದಾರೆ ನಮ್ಮ ಕಮಿಷನರ್ ಸರು. ಅದಕ್ಕೆ ಅದಕ್ಕೆ ಒಂದು ಪೀರಿಯಡ್ ಸಹ ಮೆನ್ಷನ್ ಮಾಡಿದ್ದಾರೆ, ಇಪ್ಪತ್ತೊಂದು ಒಂದು ಹನ್ನೊಂದು ಇಪ್ಪತ್ತೈದರಿಂದ ಅಂದರೆ ಇವತ್ತಿನಿಂದ ಹನ್ನೆರಡು ಹನ್ನೆರಡು ಇಪ್ಪತ್ತೈದರವರೆಗೆ ಕಾಲಾವಕಾಶ ನೀಡಿದ್ದಾರೆ. ಆದ್ದರಿಂದ ಯಾರ್ಯಾರು ವೇ ವಾಹನಗಳ ಮೇಲೆ ಡಿ ಎಸ್ ಎ ಪ್ರಕರಣ ದಾಖಲಾಗಿದೆ ಅಂಥವರು ತಾವೇ ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಪ್ರಕರಣ ಇತ್ಯರ್ಥ ಮಾಡಿಸ್ಕೊಂಡ್ರೆ ಅವರಿಗೂ ಅನುಕೂಲ, ಮತ್ತು ನಮ್ಮ ಗೌರ್ಮೆಂಟಿಗೂ ಕೂಡ ಎಷ್ಟು ಬರ್ಡನ್ ಇದೆ ಅವೆಲ್ಲ ಕಡಿಮೆ ಆಗುತ್ತೆ. ಅಂದರೆ ನಾವು ಅವ್ರಿಗೆ ನೋಟಿಸ್ ಕೊಡೋದು, ಅವ್ರು ಬರದೇ ಇರೋದು, ಎಫ್ ಸಿ ಹೊತ್ತಿಗೆಲ್ಲ ಅವ್ರ ಕೆಲಸಗಳು ಸುಗಮ ಆಗಬೇಕಲ್ವ. ಆದ್ದರಿಂದ ಇದರ ಸದುಪಯೋಗ ಎಲ್ಲರೂ ಪಡ್ಕೊಳ್ಬೇಕು ಅಂತ ತಾವುಗಳೆಲ್ಲ ಸಾರ್ವಜನಿಕರಲ್ಲಿ ಪ್ರಚುರಪಡಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.